ಹಾವೇರಿಯಲ್ಲಿ ದಿನಾಂಕ 5 ಮತ್ತು 6ರಂದು ಸೊಪ್ಪಿನ ಮೇಳ. ಸೊಪ್ಪಿನ ಲೋಕದಲ್ಲಿ ಪಾಲ್ಗೊಳ್ಳುವಂತೆ ಸಾರ್ವಜನಿಕರಿಗೆ ಕರೆ.
ಸುಲಭವಾಗಿ ಲಭ್ಯವಾಗುತ್ತಿದ್ದ ಸೊಪ್ಪಿನ ತಳಿಗಳು ಕಳೆನಾಶಕದಿಂದ ನಶಿಸಿ ಹೋಗಿದ್ದು, ಇಂದಿನ ಜನಾಂಗಕ್ಕೆ 120ಕ್ಕೂ ಹೆಚ್ಚಿನ ಸೊಪ್ಪಿನ ತಳಿಗಳನ್ನು ಪರಿಚಯಿಸುವ ಉದ್ದೇಶದಿಂದ ಹಾಗೂ ಕ್ರಿಮಿನಾಶಕ ಸಿಂಪಡಿಸಿ ಬೆಳೆಯಲಾದ ತರಕಾರಿಗಳು ನಮ್ಮ ದೇಹವನ್ನು ಸೇರಿ ಬೀರುತ್ತಿರುವ ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಲು ಅಕ್ಟೋಬರ್ 5 ಮತ್ತು 6ರಂದು haveri ನಗರದ ಹೊಸಮಠದ ಬಸವೇಶ್ವರ ಸಮುದಾಯ ಭವನ ಸೊಪ್ಪಿನ ಮೇಳವನ್ನು ಆಯೋಜಿಸಲಾಗಿದೆ. ಜಿಲ್ಲೆಯ ಜನರು ಸೊಪ್ಪಿನ ಲೋಕದ ಸಂಭ್ರಮದಲ್ಲಿ ಪಾಲ್ಗೊಳ್ಳಿ ಎಂದು ವನಸಿರಿ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ SD Balikar ತಿಳಿಸಿದರು. ಗುರುವಾರ ಇಲ್ಲಿನ ಪತ್ರಿಕಾ ಭವನದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಹಜ ಸಮೃದ್ಧ ಮೈಸೂರು ಹಾಗೂ ವನಸಿರಿ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ರಾಣೆಬೆನ್ನೂರು ಸಹಯೋಗದಲ್ಲಿ ಸೊಪ್ಪಿನ ಮೇಳ ಆಯೋಜಿಸಲಾಗಿದೆ. ಸೊಪ್ಪಿನ ಲೋಕ ಬಹುದೊಡ್ಡದು. ದಂಟು, ರಾಜಗಿರ್, ಹರಿವೆ, ಹಕ್ಕರಿಕಿ ಸೊಪ್ಪು, ಅಷ್ಟೇ ಸೊಪ್ಪು, ಕಿರಿಕ್ಸಾಲಿ, ಬಸಳೆ ಹೀಗೆ ನೂರಾರು ಬಗೆಯ ಸೊಪ್ಪಿನ ತಳಿಗಳಿವೆ. ನಿಸರ್ಗದತ್ತವಾಗಿ ಸಿಗುವ ಸಾಗುವಳಿ ಮಾಡದ ಕಳೆ ಎಂದು ನಿರ್ಲಕ್ಷ್ಯಕ್ಕೆ ಗುರಿಯಾದ ಸೊಪ್ಪಿನ ತಳಿಗಳು ಬಹಳಷ್ಟಿವೆ. ಸೊಪ್ಪು ಪರಿಪೂರ್ಣ ಆಹಾರ, ದೇಹಕ್ಕೆ ಬೇಕಾದ ಪೋಷಣೆ ಹಾಗೂ ಚೈತನ್ಯವನ್ನು ಕೊಡುವಂಥದ್ದು. ರಕ್ತಹೀನತೆ, ಅಪೌಷ್ಟಿಕತೆ ಮತ್ತು ಇತರೆ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ಸೊಪ್ಪಿನ ಪಾತ್ರ ಹಿರಿದು ಎಂದರು.